ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ಥರದ blouse piece ಇದೆ ನನ್ನ ಹತ್ರ. ಸೊ ಇದನ್ನು ಯೂಸ್ ಮಾಡಿಬಿಟ್ಟು ಒಂದು ಬ್ಯೂಟಿಫುಲ್ ಪ್ರಾಡಕ್ಟನ್ನು ಮಾಡ್ತಾಯಿದ್ದೀನಿ. ಎರಡು ರೀತಿಯಾದ ಬಣ್ಣದ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ ಈ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಎರಡು ಕಲರಿನ ಬ್ಲೌಸ್ ಪೀಸನ್ನು ನಾನು ತೊಗೊಂಡಿದ್ದೀನಲ್ಲ, ಮೊದಲನೇದಾಗಿ ಏನು ಮಾಡ್ತೀನಿ, ಎರಡೆರಡು ಇಂಚಿಗೆ ಒಂದು ಮಾರ್ಕನ್ನು ಮೊದಲನೇದಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅಡ್ಡಗಲ ನನಗೆ 2 ಇಂಚ್ ಬೇಕು, ಹಾಗೆ ಉದ್ದಾಗಲ ಒಂದು 12 ಇಂಚ್ ಆಗುವಷ್ಟು ಬೇಕಾಗುತ್ತೆ. ಸೊ ನಾನಿಲ್ಲಿ ಮಾರ್ಕ್ ಮಾಡಿಕೊಂಡು ನನಗೆ ಬೇಕಾಗಿರುವಷ್ಟು ಪಟ್ಟಿಗಳನ್ನು ಮೊದಲನೇದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಅದೇ ರೀತಿ ನಾನು ಹಸಿರು ಕಲರ್ blouse piece ಇದೆಯಲ್ಲ ಅದರಲ್ಲೂ ಕೂಡ ಕಟ್ಟಿಂಗನ್ನು ಮಾಡಿಕೊಂಡೆ. ಇಷ್ಟು ಪೀಸಸನ್ನು ನಾನೀಗಾಗಲೇ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದ್ರ ಪಕ್ಕ ಒಂದು ಈ ರೀತಿಯಾಗಿ ಜೋಡಿಸ್ಕೊಳ್ತಾ ನಾವು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಆಲ್ಟರ್ನೇಟಿವ್ ಆಗಿ ಈ ಥರ ನಾವು ಜೋಡಿಸ್ಕೊಳ್ತಾ ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿಯಾಗಿ. ಸೊ ಈ ಥರ ಎಲ್ಲವನ್ನು ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ ಒಂದು ಸಿಂಗಲ್ ಪೀಸು ರೆಡಿಯಾಗಿದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಇದನ್ನು ನಾನು ಈ ರೀತಿ ಕ್ರಾಸ್ ಆಗಿ ಒಂದು ಎಕ್ಸ್ ಆಕೃತಿಯಲ್ಲಿ ಇದನ್ನು ಕಟ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಎರಡೂ ಸೈಡ್ಸನ್ನು ಮತ್ತೆ ಕಟ್ ಮಾಡ್ಕೊಳ್ತೀನಿ. ಮತ್ತೆ ಈ ಥರ ಕಟ್ ಮಾಡ್ಕೊಂಡಲ್ಲ ಹಾಗೆ ಮತ್ತೆ ಈ ರೀತಿ. ಸೊ ಬೇಸಿಕಲಿ 4 ಪೀಸಸ್ ಆಗಿ ಇದನ್ನು ಕಟ್ ಮಾಡ್ಕೊಳ್ತೀನಿ ಈ ರೀತಿಯಾಗಿ. ನೋಡಿ ಇದನ್ನು ಮಾಡೋದಕ್ಕೆ ನಿಮಗೆ ಯಾವುದೇ ಜಿಪ್ಪು ಸ್ಪಾಂಜು ಏನೂ ಬೇಕಾಗಲ್ಲ. ತುಂಬ ಜನ ಹೇಳ್ತಿರ್ತೀರಲ್ವ ಜಿಪ್ಪು ಬಳಸದೆ ಮಾಡುವಂಥ ಪ್ರಾಡಕ್ಟ್ಸನ್ನು ಕೂಡ ತೋರಿಸಿ ಅಂತೇಳಿ. ಸೊ ಇಲ್ಲಿ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಅದನ್ನು ನನಗೆ ಹೇಗೆ ಬೇಕೋ ಆ ರೀತಿಯಾಗಿ ಅದನ್ನು ಇಟ್ಕೊಂಡು ಯಾವ ರೀತಿ ಚೆಂದ ಕಾಣುತ್ತಾ ಆ ರೀತಿ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡಿದ ನಂತರ ಅದನ್ನು ಮತ್ತೆ 4 ಸೈಡ್ಸು ಈ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು. ಸೊ ಈಗ ನಾನು ಸ್ಟಿಚ್ ಮಾಡ್ಕೊಂಡು ಬಂದೆ ನೋಡಿ, ಈ ರೀತಿ ಬಂದಿದೆ. ಸ್ವಲ್ಪ ಸೈಡ್ಸಲ್ಲೆಲ್ಲ ಕೆಲವೊಂದು ಎಕ್ಸ್ಟ್ರಾ ಬಟ್ಟೆ ಬರುತ್ತೆ, ಅದನ್ನು ನೀಟಾಗಿ ಕಟ್ ಮಾಡಿ ತೆಗಿಬೇಕು. ಇದಾದಮೇಲೆ ನಾನು ಒಂದು ಎಕ್ಸ್ಟ್ರಾ ಬೇರೆ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಅದರ ಎರಡೂ ತುದಿಗಳನ್ನು ಈ ರೀತಿಯಾಗಿ ನಾನು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ತೊಗೊಂಡಿರುವ ಬಟ್ಟೆಯಲ್ಲಿ ಒಂದು ಬಟ್ಟೆ ಸ್ವಲ್ಪ ಉದ್ದನಾಗಿರುತ್ತೆ, ಒಂದು ಬಟ್ಟೆ ಸ್ವಲ್ಪ ಗಿಡ್ಡದಾಗಿರಬೇಕು, ಆ ರೀತಿಯಲ್ಲಿ ತೊಗೊಳ್ಬೇಕು. ಈಗ ನೆಕ್ಸ್ಟು ನಾನು ಎರಡೂ ಬಟ್ಟೆಗಳನ್ನು ಈ ರೀತಿ ಮೊದಲನೇದಾಗಿ ಮಾಡ್ಕೊಂಡಿದ್ದಲ್ಲ ಅದ್ರ ಮೇಲೆ ಇಟ್ಕೊಂಡು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಂಡು ಜಾಯಿನ್ ಮಾಡ್ಕೊಳ್ತೀನಿ. ಈಗ ನಾನು ಜಾಯಿನ್ ಮಾಡ್ಕೊಂಡಿದ್ದಾಯಿತು ನೋಡಿ, ಈ ರೀತಿ ಬಂದಿದೆ. ಇಷ್ಟೊತ್ತಿಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂತ. ನಾನು ಒಂದು ಕುಷನ್ ಕವರನ್ನು ಮಾಡ್ತಾಯಿದ್ದೀನಿ. ಇದನ್ನು ನೀವು ನಿಮಗೆ ಬೇಕಾಗಿರುವಂಥ ದೊಡ್ಡ ದೊಡ್ಡ ಸೈಜಲ್ಲೂ ಕೂಡ ಅಳತೆ ಮಾಡಿ ಮಾಡ್ಕೊಳ್ಬಹುದು. ಈಗ ನಾನು ಎರಡೂ ಕಡೆಗೂ ಮತ್ತೆ ಇದನ್ನು ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಆಗಿ ಬರಬೇಕು ಬಟ್ಟೆಗಳು, ಆ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಡೆ. ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ.
ಸೀದಾ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿಯಾಗಿ ನಮ್ಮದು ಒಂದು ಕುಷನ್ ಕವರ್ ಅಥವಾ ಪಿಲ್ಲೋ ಕವರು ರೆಡಿ ಇದೆ. ನಾನು ಇದಕ್ಕೆ ನನ್ನ ಹತ್ರ ಇಷ್ಟು ಚಿಕ್ಕದು ಸ್ವಲ್ಪ ಮಾಡಿದ್ದು ಸೈಜು ಚಿಕ್ಕದಾಯಿತು ನಾನು ಅಂದ್ಕೊಂಡಿರುವಂಥ ಕುಷನ್ಗೆ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಇದ್ರ ಒಳಗೆ ನಾನು ನನ್ನ ಹತ್ರ ಬೇಡದೇ ಇರುವಂಥ ದುಪಟ್ಟ ಮತ್ತು ಈ ಸ್ಟೋಲು ಶಾಲ್ಸು ಎಲ್ಲ ಇರುತ್ತಲ್ಲ ಅದನ್ನು ಇದರಲ್ಲಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇಷ್ಟೇ ಚಿಕ್ಕ ಕುಷನ್ ಇದ್ದರೆ ಖಂಡಿತವಾಗಿ ಅದಕ್ಕೊಂದು ಕವರ್ ಮಾಡ್ಕೊಳ್ಬಹುದು. ಬಟ್ ನಾನು ಸ್ಟಿಚ್ ಮಾಡ್ತಾ ಮಾಡ್ತಾ ಈ ಒಂದು ಕವರು ನನ್ನ ಕುಷನ್ನಿಗೆ ಸಣ್ಣದಾಯಿತು, ಹಾಗಾಗಿ ನಾನು ಈ ರೀತಿಯಾದ ಐಡಿಯಾವನ್ನು ಮಾಡಿದೆ. ಸೊ ಇದು ಫೈನಲ್ ಆಗಿ ಕೂಡ ಒಂದು ಕುಷನ್ ರೀತಿಯಾಗಿ ಕಾಣಿಸ್ತಾ ಇದೆ ಅನ್ನೋದು ನನಗಂತೂ ಸಮಾಧಾನ ಕೊಡ್ತು. ಸೊ ಇಷ್ಟು ರೆಡಿ ಆಯ್ತಲ್ವ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ಬೋದು, ಇದನ್ನು ಇನ್ನೊಂದು ಚೂರು ಜಾಸ್ತಿ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಮಧ್ಯದಲ್ಲಿ ನಾನು ಒಂದು ಈ ರೀತಿಯಾದ ಬಟನನ್ನು ಫ್ಯಾಬ್ರಿಕ್ ಗ್ಲೂ ಮೂಲಕ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇದ್ದೀನಿ. ಬಟ್ ಫ್ಯಾಬ್ರಿಕ್ ಗ್ಲೂ ಅಂದರೆ ಅದರಲ್ಲಿ ಪ್ರತಿ ಸಲನೂ ಈ ಬಟನ್ಸ್ ಎಲ್ಲ ಅಂಟೋದೇ ಇಲ್ಲ, ಕೆಲವೊಮ್ಮೆ ಹಾಗೆ ಇದ್ಬಿಡತ್ತೆ. ಸೊ ಆ ಥರ ಅನಿಸಿದಾಗ ನಾನು ಸ್ಟಿಚ್ ಕೂಡ ಮಾಡ್ಕೊಳ್ತೀನಿ. ಬಟ್ ಇದರಲ್ಲಿ ನಿಂತ್ಕೊಂಡಿದೆ ಫ್ಯಾಬ್ರಿಕ್ ಗ್ಲೂ ಅಲ್ಲಿ ನೋಡಿ, ಈ ರೀತಿ ಫೈನಲ್ ಪ್ರಾಡಕ್ಟು ಕಾಣಿಸ್ತಾ ಇದೆ. ಹಾಗೆ ನಮ್ಮ ವೀಡಿಯೋಸನ್ನು ನೋಡ್ತಾ ನೋಡ್ತಾ ನಿಮ್ಗೆ ಯಾವುದೇ ಹಂತದಲ್ಲೂ ಚೆನ್ನಾಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು. ಬಾಯ್ ಬಾಯ್.